ತರ್ಬಪ್ಪ ತಮ್ಮ.
ಹಾ ಬಂತಮ್ಮ, ಮನೆ ಮನಿನ ಬಂತ.
ಬಂತಪ್ಪ ಮನಿ. ಹಾ ಮನಿ ಮತ್ ನೋಡಿಯಪ್ಪ, ಹಗರ್ ಕಳಿ
ಸಾಕಷ್ಟು ನಡಿಯಪ್ಪ,
ಅದಕ್ಕ ಆನ್ಯಪ್ಪ ನಿಮ್ ಗಾಡಿ ಮ್ಯಾಗ ಹತ್ತಕ್ ಬರ್ಲಪ್ಪ.
ಹಗರ್ ಕಳಿಪ್ಪ ಇಲ್ಲೇ.
ಕರ್ಕೊಂಡು ನೋಡಿಯಪ್ಪ ಅಪ್ಪನ ಒಳಗೆ. ಸಾವಕಾಶ ನಡಿಯಪ್ಪ, ಇಲ್ಲಿ ಇಲ್ಲಿ ಬಡ್ದೈತೆ. ಹಾ ಸಾವಕಾಶ ನಡಿಯಪ್ಪ, ನಡಿ.
ಹಾ ರೆಸ್ಟ್ ಮಾಡ.
ಹಾ
ಹ್ಞೂ.
ರೆಸ್ಟ್ ಮಾಡಿದಿಂದ ಈ ಕಟ ನಾನು ಬರ್ತೀನಿ, ಡಾಕ್ಟರ್ ಕರ್ಕೊಂಡ್ ಬರ್ತೀನಿ.
ಹಾಂ. ಹ್ಞೂ.
ನೀ ರೆಸ್ಟ್ ಮಾಡ ಆರಾಮ್. ಹಾ ಯಪ್ಪ ಸ್ವಲ್ಪ ಕುಂಡ್ರ, ಕುಂತ ರೆಸ್ಟ್
ಆತ. ಹಾಂ.
ಕೊಡ್ಸ್ ಕೊಡ್ಸು.
ಮಾಡ, ರೆಸ್ಟ್ ಮಾಡ ಕುಂಡ್ರ.
ಹಾಂ. ಇದು ಕುಂದರ್ತನಪ್ಪ. ಇದು ಹುಡುಗರು ಎಲ್ಲಿ ಸೊಸೆ ಐತಿ
ಹುಡುಗರು ನನ್ನ ಹೆಂಡತಿ ಪಾಲಕರ ಮೀಟಿಂಗ್ ಐತಿ, ಸಾಲಿ ಹೋಗ್ಯಾಳ.
ಹಿಂಗಪ್ಪ.
ಹಾ ಈ ಕಡೆ ಬುತ್ತಿ ಕಟ್ಟಿ ನಾನು ಆ ಕಡೆ ನೀನ್ ಕರ್ಕೊಂಬರಕ್ ಹಚ್ಚಿ ಪಾಲಕರ ಮೀಟಿಂಗ್ ಹೋಗ್ಯಾಳ, ಆಕಿ ಬರ್ತಾಳ.
ಹಾಂ.
ನೀ ರೆಸ್ಟ್ ಮಾಡಟ. ಹಾ ಅಣ್ಣ ನಾವು ಒಟ್ಟು ಮಾತಾಡ್ಕೋತ ಕುಂಡಿರ್ತೀವಿ, ನೀ ರೆಸ್ಟ್ ಮಾಡ.
ಆತಪ್ಪ. ಹಾಂ, ಹೋಗಿ ಬರ್ರಿ.
ಹಾ ಮಲ್
ಏನು ಏನು ತಮ್ಮ ಮನಿ ಎಷ್ಟು ಹೊಲಸಾಟೈತಿ, ಸ್ವಸ್ಥನಿಲ್ಲ
ಹುಡುಗರ ಮನೆಯನ್ನ ನೀವು ಸಿಟಿಯಾಗ ಇರ್ತೀರಿ, ರೈತರ ಮನಿ ಹಂಗನ. ಅವ್ ಹುಡುಗರು ಮತ್ತೆ ಎಲ್ಲಾ ಕಡೆ ಹೋಗಿರ್ತಾವ, ಅವನ್ನೆಲ್ಲ ಮೆಟ್ಗೆ ಹಚ್ಬೇಕ.
ಇದೇನು ಭಾಳ ಇಲ್ಲ ತಮ್ಮ. ಹಿಂಗೆ ಹೊಲ್ಸಟ್ಟಿತ್ತಂದ್ರ ರೋಗಗಳು ಹೆಚ್ಚಾಕಾವು.
ಹ್ಮ್
ಸ್ವಲ್ಪ ಸ್ವಚ್ಛ ಇದ್ರೆ ಅನುಕೂಲ. ಮತ್ತೆ ಈ ನಮ್ಮನೆ ಹೊಲ್ಸಟ್ಟಿತ್ತಂದ್ರ ಮಕ್ಕಳ ಮರಿಗೆ ಸಣ್ಣ ಸಣ್ಣ ಕೂಸಿರ್ತಾವು, ಜಡ್ಡ ಪಡ್ಡ ಭಾಳ ಬರ್ತಾವು. ಸೊಳ್ಳೆ ಕಡ್ದು ಸ್ವಲ್ಪ ಹಸನ್ ಮಾಡಿಸ್ಬ ನಾಳೆ ಬಿಡೋದು ಬಿಟ್ಟಿದ್ದನ್ ಮೊದಲ.
ಆಯ್ತಣ್ಣ ಸುಣ್ಣನ.
ಮತ್ತೆ ಅದ ಸೊಳ್ಳೆ ಕಡ್ದು ಅಜ್ಜಾಗ ಮತ್ತೆ ಅಪ್ಪ ಕಡ್ದ ಕ್ಯಾಶ್ ಮತ್ತೆ ಮಲೇರಿಯಾ ಗಿಲೇರಿಯಾ ಅಟ್ಯಾಕ್ ಆದ ಅದೊಂದು ಸಮಸ್ಯೆ ಆಗ್ಬಾರ್ದು.
ಆಯ್ತಣ್ಣ, ಈಗ ಸುಣ್ಣನ ಹಚ್ಚೋದೈತೆ.
ಹಾಂ
ಅದಕ್ಕೆ ಈಗ ಮುಂದ್ ದಸರಾ ಹಚ್ಬೇಕಂತ ಬಿಟ್ಟಿದ್ನೆ.
ಹಾಂ
ಇನ್ನೇನ್ ಮುಂದ್ ನಾ ಕಾಲಾಗ ಬಂದ್ ದಸರಾ ಸುಣ್ಣ ಹಚ್ತಣ, ಸುಣ್ಣ ಹಚ್ತೀನಿ. ಅಪ್ಪಗ ಒಂದ್ ಕಾಟ ಎಕ್ಸ್ಟ್ರಾ ಐತಿ, ಆದ್ರ ಒಳಗೈತಿ.
ಒಳಗೈತೇನ?
ಅವ ಇಲ್ಲೇ ಬ- ಬಂಕದಾಗ ಮಕ್ಕೋತೀನಿ, ಇಲ್ಲೇ ದಂಧಾಕ ತಳಗ ಮಕ್ಕೋತೀನಿ ಅಂತ.
ಹಾಂ ಆತರ ತಮ್ಮ, ಸ್ವಲ್ಪ ಅಪ್ಪ ಒಂದ್ ಚರಿಗೆ ನೀರ್ ತಂದು ಕೊಡಪ್ಪ, ಹೋಗ ತಂದು ಕೊಡು, ನೀರ್ ತಂದು ಕೊಡು.
ತರ್ತೀನಿ ತರ್ತೀನಿ ತೊಗೊಂಬರ್ತೀನಿ. ನೀರ್ ಕೊಟ್ಟ ವ್ಯವಸ್ಥೆ ಮಾಡಿ ಯಪ್ಪ, ನೀರ್ ಕುಡಿ,
ಹ್ಞೂ ಹ್ಞೂ.
ಸಾಕಾಸ್ ಕುಡಿಯಪ್ಪ ನೀರು, ಗಡ್ಬಡ್ ಮಾಡ್ಬೇಡ, ಸಾಕಾಸ್ ಕೊಡು.
ನೀರ್ ಕುಡಿ, ರೆಸ್ಟ್ ಮಾಡ.
ಎಷ್ಟು ತಂಪದಾವಪ್ಪ ತಮ್ಮ ನೀರು.
ಇನ್ನೆಷ್ಟು ಕುಡಿಯಪ್ಪ.
ಇಲ್ಲ ಕಾಸ್ಕೊಂಡ್ ಬರ್ತಾನ ಈಗ ಅಷ್ಟ್ ಕುಡಿಯಪ್ಪ, ನೀರ್ ಕಾಸ್ಕೊಂಡ್ ಬರ್ತೀನಿ.
ಹಾಂ. ನನಗೆ ಕಾಸಿದ್ದು ತುಂಬ ತಮ್ಮ, ನನಗೆ ಇವು ತಂಪು ಕೆಲಸ ಅದ.
ಈಗ ಸ್ವಲ್ಪ ಹವಾಮಾನ ಕಾ ಆಯ್ತರ ಕಾಶ್ ಅಂತ ತೊಗೊಂಬರ್ತನ.
ಯಾಕಂದ್ರೆ ನೆಗಡಿ ಒಂದು ಹಂಗೈತೆ ನನಗೆ.
ಆಯ್ತು, ಸ್ವಲ್ಪ ಮಕ್ಕೋಯಪ್ಪ.
ಹ್ಞೂ.
ಹಾ ಏನ ಸ್ವಲ್ಪ ಕುಂಡ್ರಿ
ಹ್ಞೂ ಮಕ್ಕೋ ಮಕ್ಕೋ. ಹಾ ಕೊಡ್ತೀನ ಅಜ್ಜ,
ಹಾಂ, ಮುಖತ್ ನಾವು.
ಅಪ್ಪ
ಅಪ್ಪ ಮಕ್ಕಲ್ಲಿ
ಹ್ಞೂ.
ಮಕ್ಕೋತಾನ, ನೀ ಕುಂಡ್ರು ಮಾತಾಡೋಣ.
ಹಾಂ.
ಹಾ
ಹ್ಞೂ.
ರೆಸ್ಟ್ ತಗೋ ಬಟ್, ರೆಸ್ಟ್ ತಗೋ.
ಆತಲ್ಪ.
ಅಜ್ಜ ಅಜ್ಜ ಅಜ್ಜ
ಬರ್ರಿಯಪ್ಪ. ಕುಶಲ ಕಿರಣ ಆರಾಮದಿರಪ್ಪ?
ಅಜ್ಜ.
ಹ್ಞೂ, ಸಾಲಿ ಹೋಗಿದ್ರಲ್ಲಪ್ಪ?
ಅಜ್ಜ.
ಹಾಂ, ಅವ್ರೆಲ್ಲ ಅದಾರ ತಂಗ್ಯಾರ?
ಅಲ್ಲದಾರ ಆಟ ಆಡತ್ತಾರ.
ಅವ್ರು ಸಾಲಿ ಹೋಗ್ಯಾರಪ್ಪ? ಹ್ಞೂ, ಆರಾಮಿರಪ್ಪ.
ಇಲ್ಲ ಅಜ್ಜ. ಹ್ಮ್.
ಸಾಲಿ ಪಾಲಿ ಚಂದ ತಂಕಲ್ರಿ. ಏನು ಹೇಳ್ತೀನಿ, ಉಡಾತನ ಮಾಡಕ್ಕೆ ಹೋಗ್ಬ್ಯಾಡ್ರಿಪ್ಪ.
ಹ್ಮ್.
ಏನು ಹೇಳ್ತೀನಿ ನಿಮ್ಗೆ, ಮುಂದೆ ದೊಡ್ಡ ನೌಕರಿ ತೊಗೊಳಕ್ರಿ.
ಹ್ಮ್. ಹ್ಮ್.
ಏನು ಹೇಳ್ತೀನಿ?
ಹ್ಮ್.
ಹಾಂ,
ಅಜ್ಜ, ನೀನ್ ತೋಟಕ್ಕೆ ಹೋಗ್ಬೇಡ, ಇಲ್ಲೇ ಇರು ಮನ್ಯಾಗ.
ಹಿಂಗಪ್ಪ, ಆತಪ್ಪ.
ಹ್ಮ್. ಅಜ್ಜ, ಏನ್ ತಂದಿ ತಿನ್ನಾಕ?
ಏನು ತೊಗೊಂಬರ್ಲಪ್ಪ ತಮ್ಗಳ? ಎಲ್ಲ ಅವ್ರು ನಿಮ್ಮ ಅಪ್ಪರ ಕೈಯಾಗಪ್ಪ, ನನ್ನ ಕೈಯಾಗ ಏನೈತಿ? ನಾವು ಹೊಲ್ದಾಗಿರವ. ಒಂದು ಮನುಷ್ಯ ಒಂದೊಂದು ಹಣ್ಣು ತಂದು ತಗೋರಪ್ಪ, ತಿನ್ರಿ. ನೀವೊಂದು ತಗೋ, ನಿನಗೊಂದು ಐತಿ ನಿಂದ್ರಪ್ಪ. ಹ್ಞೂ, ಬಾಳೆಹಣ್ಣು ತಿನ್ರಿ.
ಅಜ್ಜ, ಬಾಳೆಹಣ್ಣು ತಂದಾನು.
ಜಾಣ ಮಕ್ಕಳಲ್ಪ ನೀವು.
ಅಜ್ಜ, ಬಾಳೆಹಣ್ಣು ಸಿಹಿ ಐತಿ.
ಶಿವ ಐತಪ್ಪ. ಹಾಂ ಹಾಂ, ತಿನ್ರಿಯಪ್ಪ.
ಅಜ್ಜ.
ತಿಂದ ಆಟ ಆಡಕ್ಕೆ ಹೋಗ್ತೀರ ಹೊರಗೆ?
ಅಜ್ಜ.
ಹಾಂ, ಹೋಗ್ರಪ್ಪ ಹೋಗ್ರಿ. ಜಗಳ ಮಾಡಬೇಡ್ರಿ.
ಅಜ್ಜ.
ಹಾಂ.
ಏನೇನ ಮತ್ತ ಏನೋ ಒಂದ್ ಮಾತು ಹೇಳ್ತಂತ ಹೇಳಿ ಮ್ಯಾಗ ಕರ್ಕೊಂಬಂದಿ ಪಡ್ಸಲ್ಯಾಗ. ಈಗ ಅಪ್ಪ ಇದ್ರ ಅಲ್ಲಿ ತೆಳಗದಾನ, ಹೇಳಿ ಅದು ಏನಿದ್ರೆ ಏನ್ ಹೇಳಿ.
ಏನಿಲ್ಲ ತಮ್ಮ, ಹೊಲ್ದಾಗ ಹೇಳಿದ್ನಲ್ಲ ಅಷ್ಟ್ ಮಾಡ್ಕೊಂತ ಹೋಗಪ್ಪ ನೀ.
ಏ ನನ್ ಖಬರ್ಲಿಲ್ಲ ಹೋಗಪ್ಪ, ನೀ ಏನ್ ಹೇಳ್ತಿ? ನೀ ಹಂಗ ಸಿಟಿಯಾಗಿರವ, ಅಲ್ಲೇ ಅವನ ಅಪ್ಪನ ನೋಡ್ಕೊತ ಹೋಗು, ಮುಂದ ಹೊಲ ಮಾಡ್ಕೊತ ಹೋಗು ಅಂತಂದ್ರ ನನಗೆ ಎರಡೂ ಖಬರ್ ಇಲ್ಲ. ಒಂದ್ ಹೊಲ ಅಷ್ಟ ನೋಡ್ಕೊಂಡ್ ಹೋಗೋಣ, ಯಾಕಂದ್ರ ಅವಂಗ ಎಲ್ಲಾ ತರ ನನಗ ನೋಡ್ಕೊಂಡು ಹೋಗಂಗಿಲ್ಲ. ಈಗ ಹೊಲ್ದಾಗ ಹೋಗಿ ಹೋಗಿ ಕುಂಡಿರ್ತಾನವ, ಅಲ್ಲಿಂದ ಎಳ್ಕೊಂಡ್ ಬರುದು, ಮತ್ತ ದವಾಖಾನಿ ತೋರ್ಸುದು, ಮತ್ ಹೋಗಿ ಅವ ಮತ್ತ ಶೆಟ್ಕೊಂಡು ಅಲ್ಲಿ ಹೋಗಿ ಕುಂಡ್ರುದು ನನಗ ಆಗುದಿಲ್ಲ. ನೀವ್ ಹೆಂಗ್ ಬದುಕಾಕತ್ತೀರಿ ನೋಡಿ ಸಿಟಿಯಾಗ, ಹಂಗ ಕರ್ಕೊಂಡ್ ಹೋಗ್ರಿ. ನಮ್ಮ ಅಪ್ಪನ ಹೋಗಿ ಕರ್ಕೊಂಡ್ ಹೋಗಿ ಅಲ್ಲೇ ಜೋಪಾನ ಮಾಡ್ರಿ.
ಅಲ್ಲೋ ತಮ್ಮ, ಕರ್ಕೊಂಡ್ ಹೋಗೋದು ದೊಡ್ಡದಲ್ಲ ಅಪ್ಪಂದ. ಅಪ್ಪ ಹಳ್ಳಿ ಒಳಗಿದ್ದಾವ, ಈ ಸಿಟಿ ಕರ್ಕೊಂಡ್ ಹೋದಿವಿ ಅಂದ್ರ ಇಲ್ಲಿ ಹಳ್ಳಿ ಒಳಗ ಹೊಲಕ್ಕ ಮನೆಗೆ ಅಡ್ಡಾಡ್ಕೊಂಡ್ ಊರ ನಾಲ್ಕು ಮಂದಿ ಜೋಡಿ ಕಟ್ಟಿ ಜೋಡಿ ಕುಂದ್ ಟೈಮ್ ಪಾಸ್ ಮಾಡ್ತಾನ ಅಪ್ಪ.
ಹ್ಮ್ ಹ್ಮ್
ಅಲ್ಲಿ ಸಿಟಿಯಾಗ ಯಾರ ಜೋಡಿ ಮಾಡ್ಬೇಕು? ಮನೆ ಮುಂದೆ ಕುಂದ್ ಮನ್ಯಾಗ ಊಟ ಮಾಡ್ಬೇಕು, ಕುಂದ್ರಬೇಕು, ಟಿವಿ ನೋಡ್ಬೇಕು, ಹೊರಗೆ ಅಡ್ಡಾಡಕ್ ಬರೋ ದೊಡ್ಡ ಸಿಟಿ. ಅದಕ್ಕ ಅವ ಇಲ್ಲಿ ಸಿಟಿಗೆ ಬಂದಂದ್ರ ಮತ್ತಟ ಮಾನಸಿಕ ಹೆಚ್ಚಾಕತ್ತ ಅಲ್ಲಿ ಸಿಟಿಯಾಗ ಅವಂಗ. ಅದಕ್ಕೆ ಹಳ್ಳಿ ಒಳಗಿತ್ತಂದ್ರ ನಾಲ್ಕು ಮಂದಿ ವಾರಿ ಜೋಡಿ ಅಡ್ಡಾಡ್ತಾನ, ಹೊಲ ಕಡೆ ಅಡ್ಡಾಡ್ತಾನ, ಸ್ವಲ್ಪ ಟೈಮ್ ಪಾಸ್ ಆಕತಿ. ಅದಕ್ಕೆ ಹೇಳೋದು ನಾನು, ಕರ್ಕೊಂಡ್ ಹೋಗೋದೇನ್ ದೊಡ್ಡದಲ್ಲ ಅಪ್ಪನ, ಇವತ್ತ ಕರ್ಕೊಂಡ್ ಹೋಕ್ಕೇನೆ. ಅಲ್ಲಿ ಅಪ್ಪನ ಕರ್ಕೊಂಡ್ ಹೋದ್ವಿ ಅಂದ್ರ ಅಪ್ಪಗ ಹಳ್ಳಿಕ್ಕಿಂತ ಸಿಟಿ ಹೋದ ಜಡ್ ಜಾಸ್ತಿ ಆಕಾವ. ಯಾಕಂತಂದ್ರ ತಮ್ಮನ ಸಿಟಿಯಾಗ ಕುಂತಲ್ಲ ಕುಂದಿರ್ಬೇಕು, ಮನ್ಯಾಗ ಟಿವಿ ನೋಡಕು, ಮನ್ಯಾಗ ಊಟ, ಮನ್ಯಾಗ ಅಡ್ಡಾಡಕ್ ವಯಸ್ಸದಾರ. ಯಾಕ ವಯಸ್ಸರ ಹೊರಗೆ ಹೋಗ್ತೀನಿ ಅನ್ನೋಂಗಿಲ್ಲ. ಹಳ್ಳಿ ಒಳಗೆ ಏನೈತಿ, ಬ್ಯಾಸರದ ಹೊಲಕರ ಹೋಕಾರ, ಕಡೆಗೆ ಚಾ ಅಂಗಡಿ ಕಡೆ ಹೋಕಾರ, ಕಡೆಗೆ ಮಗ್ಲ ಅವ್ರ ದೋಸ್ತ ವಾರಿಯ ಜೋಡಿ ಮಾತಾಡ್ಕೊಂಡು ಟೈಮ್ ಪಾಸರ ಮಾಡ್ತಾರ, ಕಡೆಗೆ ನಾಲ್ಕು ಮಂದಿ ಹಿರಿಯರ್ ಕಟ್ಟೆ ಕುಂತ್ ಟೈಮ್ ಪಾಸರ ಮಾಡ್ತಾರ. ಹಂಗ ಸಿಟಿ ಒಳಗೆ ಮಾಡಕ್ ಬರಲ್ಲ ತಮ್ಮ. ಅದಕ್ಕ ನಾ ಹೇಳುದು, ಅಪ್ಪನ ಕರ್ಕೊಂಡ್ ಅಂತ ಕರ್ಕೊಂಡ್ ಹೋಗೋದೇನ್ ದೊಡ್ಡ ಅದಲ್ಲ. ಅಲ್ಲಿ ಹೋದ್ ಅಪ್ಪನ ಸಿಟಿ ಕರ್ಕೊಂಡಂದ್ರ ಜಡ್ ಇಲ್ಲ ಜಡ್ ಸೇರ್ತಾವ ಅಲ್ಲಿ. ಯಾಕ ಕುಂತಲ್ಲೇ ಕುಂದಿರ್ಬೇಕಲ್ಪ. ಅದಕ್ಕೆ ಹೇಳೋ ತಮ್ಮ, ನಾ ಮತ್ತೊಂದ್ ಏನಿಲ್ಲ.
ನೀ ಏನ್ ಹೇಳ್ತಿ ನನಗೆಲ್ಲ ಗೊತ್ತೈತಿ.
ಯಾವ ಮುದುಕರು ಏನ್ ನೌಕರಿ ಮಾಡೋರ್ ತಂದೆ ತಾಯಿ ಏನ್ ಯಾರು ಏನ್ ಸಿಟಿ ಕರ್ಕೊಂಡ್ ಹೋಗಿಲ್ಲನ? ನನಗ ಅದನ್ನೇನ್ ಹೇಳಬೇಡ. ನನಗ ಒಟ್ಟ ಅಪ್ಪನ್ ನೀ ಕರ್ಕೊಂಡ್ ಹೋಗ, ನಿಂದ ಹಂಬಲ ಐತವ. ಬರೇ ಮಾತಿದ್ ನನ್ನ ಮಗಗ್ ನೌಕರಿ ಐತಿ, ಅಲ್ಲಿ ಒಬ್ಬ ಹೋಗ್ಯಾನ ನನ್ನ ಮಗ ಆತನ. ಈಗ ಕರ್ಕೊಂಡ್ ಹೋಗ ಅವ್ನ್ ಜೋಪಾನ ಮಾಡಿ. ನನಗಂತ್ರು ಇಲ್ಲಿ ಆಗಂಗಿಲ್ಲ. ನಾ ಎಲ್ಲಾ ಜೋಪಾನ ಮಾಡಿ ಕಾಳಜಿ ಮಾಡಿದ್ರು ಕೂಡ ಅವಂಗ ಅದು ಇದ್ ಅನ್ಸಂಗಿಲ್ಲ. ಯಾ ಈಗ ಯಾ ಸ್ವಸ್ತ್ಯಾರಿಗೆ ಯಾ ಮಕ್ಳು ಏನ್ ಹೋಗ ಅನ್ನೋ ಯಾರು ನಾ ಮೊದ್ಲ ನನ್ನಂತ ಮಕ್ಳ ಉಪಯೋಗ ಇಲ್ಲ ಅಂತ ಬೇಕು ಅಂತ ಅಡ್ಡಾಡಕತ್ತ ನಾವ್. ನನಗ ಅದನ್ನ ಹೇಳ್ ಕಟ್ಟಿ ಕೂತ್ ನಿಮಿತಿ ತರ್ತಾರ. ಅವೇನ್ ಬೋರ್ಡ್ ಬಂದಿದ್ದು ಅವೇನ್ ಬಂದಿದ್ದು ಅವ್ ನಾಯಿಗಳು ಅಂತಾರ ಸ್ವಸ್ತ್ಯಾರ್ಗಳಿಗೆ. ಮುದುಕ್ರು ಮುದುಕ್ರು ಒಂದಾಗಿ ಇಲ್ಲ ಮಕ್ಕಳನ್ನ ಬೇಕೋತ ಕುಂಡಿರ್ತಾರ ಮಾರ. ನೀ ಅನ್ನ ಅಲ್ಲೇ ಕರ್ಕೊಂಡ್ ಹೋಗಿ, ನಿನಗ್ ಗೊತ್ತಾಗುದಿಲ್ಲ. ಇಲ್ಲಿ ಬರೇ ಹೊಲ ಹೊಲ ಅಂತ ಹೋಗ್ಕನ, ಹೊಲ್ದಾಗ ಬುತ್ತಿ ಒಯ್ಬೇಕು ನಾವ್ ಎಲ್ಲಾ ಕೆಲ್ಸ ಬಿಟ್ಟ. ಬ್ಯಾಡ, ನೀ ಕರ್ಕೊಂಡ್ ಹೋಗ್.
ಏನ್ ಅಪ್ಪನ್ ನೋಡಿ ನೋಡಿ ನಿಂತಿಲ್ಲ, ನೀ ಅಪ್ಪನ್ ಎಷ್ಟ್ ಜೋಪಾನ ನೋಡಿ ಎಷ್ಟ್ ನೋಡ್ಕೊಂಡ್ ಈಗ ಗೊತ್ತಾತ. ನೀ ಹೆಂಗ ಚಂದಂಗ ಅಪ್ಪನ್ ನೋಡ್ಕೊಂಡ್ ಅಪ್ಪ ಯಾಕ ನಾ ಒಳ್ಳಿಲ್ಲ ಅಂತಿದ್ದ?
ನೋಡ, ನಾ ಎಷ್ಟ್ ನೋಡಿನಿ, ನನ್ ಮ್ಯಾಗ ನಿನಗ ಸಂಶಯ ಇದ್ರ ನೀ ಚಲೋ ನೋಡೋಗ್, ಕರ್ಕೊಂಡ್ ಹೋಗ್. ನನಗ ನೀ ಒತ್ತಾಯ ಮಾಡಿ ಇಲ್ಲಿ ಇಟ್ಕೋ, ನೀ ಸರಿಯಾಗಿ ನೋಡಿಲ್ಲ ಆ ಮಾತ್ ಮಾತ್ರ ನನಗ್ ಕೊಡಾಕ್ ಹೋಗ್ಬೇಡ. ನಾ ಅನಸ್ಕೊಳವ ಅಲ್ಲ. ನೀ ಅಷ್ಟ್ ಶಾನೆ ಚಲೋ ನೋಡವಿದ್ರ ನೀ ಕರ್ಕೊಂಡ್ ಹೋಗ್. ಎಲ್ಲಾರು ನೌಕರಿ ಇದ್ದಾರ, ಎಷ್ಟೋ ಮಂದಿ ತಂದೆ ತಾಯಿನ ಕರ್ಕೊಂಡ ಚಂದಂಗ ಇಟ್ಕೊಂಡಿದಾರ. ಅಲ್ಲಿ ಹೊಂದಿದ್ರ ಇಟ್ಕೋ, ಮುಂದ್ ಹೊಂದ್ಲಿಕ್ ಮುಂದ್ ನೋಡಿದ್ರ ಆತದ. ನೀ ಮೊದಲ್ ಕರ್ಕೊಂಡ್ ಹೋಗ್, ತಯಾರಾಗ.
ಆತಳಪ್ಪ, ನೀ ಯಾವಾಗ ಇಷ್ಟ ಇದು ಯಾವ ಮಾಡ್ತಿ ಅಂದ್ರ ಯಾವ ಮಾಡೋಲ್ಲಕ್ಕ ಇಲ್ಲ. ಅಪ್ಪನ್ನ ಕರ್ಕೊಂಡ್ ಹೋಕ್ಕೇನಿ, ಜೋಪಾನ ಮಾಡ್ತೀನಿ, ಇದ್ರ ಜೋಪಾನ ಮಾಡ್ತೀನಿ, ಸತ್ರ ಮಣ್ಣು ಕೊಡ್ತೀನಿ.
ಹ್ಮ್ ಹ್ಮ್
ಆದ್ರ ನಮ್ ಹೊಲ ಏನೈತಿ, ಹೊಲ ಹೆಂಗೈತಿ, ನಮ್ದ ಪಾಲಿನ ಹೊಲ ಹಸನ್ ಇರ್ಬೇಕ. ನಾಳೆ ನಿನ್ ಹೊಲ ಹಸನ್ ಇಟ್ಕೊಂಡಿ, ನಾನು ಹೊಲ ಕಸ ಕಂಟೆ ಕಸ ಬೆಳೆಸಿದಂದ್ರ ನಾಳೆ ಯಾವ ಹೊಲ ಹಸ ಹೊಲ ಹಸನ್ ಐತಿ ಅದ ಹೊಲ ಮಾಡೋಣ. ನಾನು ಹೊಕ್ಕಿ ನೋಡ, ನಮ್ಮ ಅಪ್ಪನ ಕರ್ಕೊಂಡ್ ಹೊಕ್ಕೇನಿ.
ಎಲ್ಲ ಇವನ ನಾ ಏನು ಹಕ್ಕಲ್ ಹಾಕಿ ನಮ್ಮ ಅಪ್ಪನ ಇವನ್ ಕೊಳಗ್ ಹಾಕ್ಬೇಕನ್ನಿ. ಇವ ಆಸ್ತಿ ಲೆಕ್ಕ ಇಟ್ಕೊಂಡ ಅಪ್ಪನ ಒಯ್ತೀನಂದ ಈ ಪ್ಲಾನ್ ಮ್ಯಾಗ ಅಪ್ಪನ ಒಯ್ಯಾಕತ್ತಾನ. ನನಗೆ ಯಾವ್ದೂ ಏಕುಭಾವ ಇಲ್ಲ, ನಾನು ಅಪ್ಪನ ಜೋಪಾನ ಮಾಡಿದ್ನಿ. ಇವ ಆಸ್ತಿ ಪ್ಲಾನ್ ಇಟ್ಕೊಂಡ್ ಅಪ್ಪನ ಒಯ್ಯಾಕತ್ತ. ಈಗ ಸಿಟಿಯಾಗಿದ್ದಿಂದ ಮಕ್ಳು ಪರ್ಕ್ ಅಕ್ಕಾರ ಅಂತಾರಲ್ಲ, ನಮ್ಮ ಅಣ್ಣನು ಪರ್ಕ್ ಆದಂಗೈತಿ.
ನಮ್ಮ ತಮ್ಮ ತಂದೆ ನೋಡ್ಕೊಳಕ್ ಇಷ್ಟು ಸರ್ಗೊಟ್ಕೋತಾನ ಅಲ್ಲ, ತಂದೆ ಎಲ್ಲಾರು ಜೋಪಾನ ಮಾಡ್ರೆ ಸಾಕಂತಾರ, ಇವ್ ನಮ್ಮ ತಮ್ಮ ಜೋಪಾನ ಮಾಡಕ್ ಒಲ್ಲೆ ಅಂತಾನ. ಅದು ಒಂದ್ ದಿವ್ಸ ಅವ್ನ್ ಬರಬ್ಬರಿ ವ್ಯವಸ್ಥೆ ಮಾಡ್ತೀನಿ. ಹ್ಮ್ ಅಪ್ಪ ಮಕ್ಕೊಂದ್ಯಾ?
ಬಾರಪ್ಪ.
ಹ್ಮ್ ಹೇಳ ಮ್ಯಾಗ ಕೇಳಪ್ಪ, ಹೇಳು.
ಹ್ಮ್
ಮತ್ತ ಒಂದ್ ನಾಲ್ಕೈದು ದಿವ್ಸ ನೀನು ಇಲ್ಲಿ ಹಳ್ಳ್ಯಾಗ ಅಡ್ಡಾಡಿ ಬ್ಯಾಸ ಆದಂಗೈತಿ. ಒಂದ್ ನಾಲ್ಕು ದಿವ್ಸ ನಮ್ ಜೋಡಿ ಸಿಟಿಗೆ ಬರಾಕತ್ತ, ನಾನ ಕರ್ಕೊಂಡ್ ಹೋಗ್ತೀನಪ್ಪ, ಅಲ್ಲೇ ಇರಾಕತ್ತ, ಅಲ್ಲೇ ಜೋಪಾನ ಮಾಡ್ತೀನಿ, ಅಗ್ದಿ ಆರಾಮ್ ಇರೋಣಂತ.
ಹ್ಮ್ ಹ್ಮ್
ಬಾರ್ ಹೋಗ್ ಬಾ.
ತಮ್ಮ, ನನಗೆ ಅಲ್ಲಿ ಇದು ಆಗ್ಬೇಕಪ್ಪ, ನಾ ಹಳ್ಳಿಯಾಗಿದ್ದವ.
ಯಪ್ಪ, ಅಣ್ಣ ಕರ್ಕೊಂಡ್ ಹೋಕ್ಕಿನಂತಾನ, ಹೋಗ.
ಹ್ಮ್ ಹಾ
ಅಲ್ಲಿ ವಾತಾವರಣ ಚೇಂಜ್ ಆಕತಿ.
ಹ್ಮ್
ಇಲ್ಲೇ ಇದ್ದೂರಾಗ ಇದ್ದ ಇದ್ದಿದ್ದ ಬೇಜಾರಾಗಿರತಿ. ಇವಾಗ ನಿನಗ ಈಗ ಆರಾಮ ತಪ್ಪಾಗತ್ತ. ಮ್ಯಾಗ ಮ್ಯಾಗ ಹೊಲಕ್ಕ ಮನಿಗೆ ಅಡ್ಯಾಡೆ.
ಹ್ಮ್
ಅಣ್ಣ ಕರ್ಕೊಂಡ್ ಹೋಗಿ ನಿನ್ನಟ ತೋರಿಸಿ, ಅಲ್ಲಿ ದೊಡ್ಡ ದೊಡ್ಡ ಡಾಕ್ಟರ್ ಇರ್ತಾರ, ತೋರಿಸಿ ನಿನ್ನ ಒತ್ತಟ್ಟ ಇಡ್ತಾನ.
ಹ್ಮ್ ಹೌದಾ?
ಇಲ್ಲಿ ಅಡ್ಡಾಡ್ಕೋತ ಹೋಕ್ಕಿನಿ. ಅದಕ್ಕ ಅಲ್ಲೇ ಇರು, ನಾಲ್ಕ್ ದಿನ ಇದ್ದು ಬಾ ಹೋಗು.
ಹಾ
ಮಿತ್ರ ದ್ರೋಹಿ ಮಿತ್ರ ದ್ರೋಹಿಗಳು ಹೆಂಗದಾರ ಮನ್ಯಾಗ. ಬಾ ಬಾ ಯಪ್ಪ, ಹ್ಞೂ ಬಾ, ಒಂದ್ ನಾಲ್ಕು ದಿವ್ಸ ಇದ್ದು ಬರಾಕತ್ ಬಾಪ.
ಹ್ಮ್ ಹ್ಮ್
ಇಲ್ಲಿ ಬೇಡ, ನಾನು ಅಲ್ಲಿ ಕರ್ಕೊಂಡ್ ಹೋಗ್ತೀನಿ. ಸ್ವಲ್ಪ ಅಲ್ಲೇ ಆರಾಮ ಇದ್ದ ರೆಸ್ಟ್ ಮಾಡಿ ಸ್ವಲ್ಪ ದವಾಖಾನೆ ತೋರ್ಸ್ಕೇಸಿ ಆರಾಮ್ ಮಾಡಿ ಕಳಿಸ್ತೀನಿಪ್ಪ, ಆರಾಮ್ ಇರಾಕತ್ ಬಾ.
ಕಾಲ ಹಿಡ್ಯಾಕತ್ತಾವ ತಮ್ಮ.
ಹಾ, ಇಲ್ಲ ಬಾ.
ಎಲ್ಲ ಸುದ್ದಾಕತ್ಯಪ್ಪ,
ಯಾರಿಗೆ ಹೇಳೋದು ತಮ್ಮ?
ಎಲ್ಲ ಸುದ್ದಾಕತ್ಯಪ್ಪ. ಅಲ್ಲಿ ಚಲೋ ಡಾಕ್ಟರ್ ಇರ್ತಾರ, ತೋರಿಸ್ತಾನ.
ಹಿಂಗಪ್ಪ ಆತ.
ಹ್ಮ್ ಹ್ಮ್ ಹೋಯ್ ಬಾ. ಹಾ, ಹುಷಾರ್ ಕರ್ಕೊಂಡು ಹೋಗ್ಯಾನ.
ಹಾಂ
ಹಾ, ಹೋಯ್ ಬಾ
ಹಾ, ಒಯ್ತೀನಿ, ಕರ್ಕೊಂಡ್ ಹೋಗ್ತೀನಿ ಅಂತ. ಗಟ್ಟೆ ಕೊಡಪ್ಪ.
ಯಪ್ಪ, ಹೋಯ್ ಬಾ.
ಹಾಂ ಹಾಂ ಬರ್ ಆತ.
ಗಚ್ ಹಿಡ್ಕೊಂಡ್ ಕುಂಡ್ರ, ಆರಾಮ್ ಹೋಯ್ ಬಾ. ನಾ ಮತ್ ಫೋನ್ ಅದು ಹಚ್ತಿರ್ತಾನೆ.
ಮನ್ಯಾಗ ಹುಡುಗರು ಹತ್ತಿ ಹುಷಾರಪ್ಪ.
ಆ ಕಾಳಜಿ ಬಿಡ ನೀ.
ಇಲ್ಲಪ್ಪ,
ಹಾ, ಹೋಯ್ ಬಾ, ಹೋಯ್ ಬಾ, ಕರ್ಕೊಂಡು ಹೋಗ್. ಹೆಂಗ್ ನೋಡ್ಕೊತಾನ ನೋಡ್ಕೊಲ್ಲ ನಮ್ಮ ಅಣ್ಣ.
ಮುಗಿತ್ ನಮ್ದು.
ನನಗೆ ಎಷ್ಟು ಕಷ್ಟ ಆಗೈತಿ ನನಗೆ ಗೊತ್ತ. ಮುದುಕರ್ನ ಜೋಪಾನ ಮಾಡಿದ್ರ ಸಹ ಅಂತ ಮಾಡ್ಯಾನ ಅವ. ಹೋಗ್ಲ ಗೊತ್ತಾಕತಿ ಈಗ ಅವ್ನ್ ಕರ್ಕೊಂಡ್ ಹೋಗಿದ್ದಕ್ಕೆ.